Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ರುದ್ರಮ್ಮ ಅಮರೇಶ್ ಆಸಿನಾಳ್ ಅವರು ಬಂದಿದ್ದಾರೆ. ಅವರು ಈಗಾಗಲೇ ಹಲವಾರು ಪ್ರವಚನಗಳನ್ನು ನಮ್ಮ ಬಸವ ವಾಹಿನಿಯಲ್ಲಿ ಕೊಟ್ಟಿದ್ದಾರೆ. ಹಾಗೇನೆ ಸುಮಾರು 25 ವರ್ಷಗಳ ಕಾಲ ಈ ಬಸವ ತತ್ವದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಅವರನ್ನ ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅಮ್ಮ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಸೊ ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ಸೊ ಬಸವ ವಾಹಿನಿಯಲ್ಲಿ ಬಹಳ ಏನದು ಪ್ರವಚನಗಳನ್ನ ಕೊಟ್ಟಿದ್ದೀರಾ.
ಹೌದು
ನಿಮ್ಮ ಪುಸ್ತಕಗಳು ನೀವು ಅಂದ್ರೆ ಕಾವ್ಯಗಳನ್ನ, ಕವನಗಳನ್ನ ಬರ್ದಿದ್ದೀರಾ ಅಂತ ನಾನು ಕೇಳಿದ್ದೀನಿ.
ಹೌದು ಹಾಂ, 3 ಪುಸ್ತಕಗಳನ್ನು ಬರೆದಿದ್ದೀನಿ.
ಎಷ್ಟು ಪುಸ್ತಕಗಳನ್ನ ಬರ್ದಿದ್ದೀರಾ? ಬಿಡುಗಡೆ ಆಗಿದೆ.
ಓಕೆ, ಬಿಡುಗಡೆ ಆಗಿದೆ, ಬಿಡುಗಡೆ ಆಗಿದೆ.
ಓಕೆ. ಸೊ ವಚನ ಸಾಹಿತ್ಯ, ಕವನ ಸಂಕಲನ ಎಲ್ಲದರಲ್ಲೂ ನೀವು ತೊಡಗಿಸ್ಕೊಂಡಿದ್ದೀರಾ.
ಹೌದು ಹೌದು ಹೌದು.
ಬಹಳ ಸಂತೋಷ. ಇವತ್ತು ಖಾನಾವಳಿಗೆ ಬಂದಿದ್ದೀರಾ. ಏನು ಅಡುಗೆ ಮಾಡ್ತಾ ಇದ್ದೀರಾ ಇವತ್ತು?
ಇವತ್ತು ರಾಗಿ ಐಟಮ್ಸ್ನಿಂದ 2 ಸ್ವೀಟ್ ಅಂಬ್ಲಿ, ಅಂದರೆ ಸಿಹಿ ಅಂಬ್ಲಿ, ನಂತರ ಖಾರದ ಅಂಬ್ಲಿ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್ ಓಕೆ, ರಾಗಿದೆ ಒಂದು ಸಿಹಿ ಮತ್ತೆ ಖಾರ.
ಯಾಕೆ ರಾಗಿದೆ ಸಿಹಿ. ಈ ರಾಗಿದೇನೆ ಅಂಬ್ಲಿನ ಯಾಕೆ ನಾನು ತೊಗೊಂಡೆ ಅಂತ, ರಾಗಿ ಕಾಮನ್ನಾಗಿ ಎಲ್ಲರೂ ಮಾಡ್ತಾರೆ ಅಂಬ್ಲಿನ, ಆದರೆ ವಿಶೇಷವಾಗಿ ಇದು ನಮ್ಮ ಶರಣರ ಪ್ರಸಾದ, ಇದಕ್ಕೆ ಹೆಚ್ಚು ಒತ್ತು ಕೊಟ್ಟಾರೆ.
ಓಕೆ. ಹ್ಮ್ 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 ಹಾಂ ಹಾಂ
ಇದರಿಗೆ ಹಿಂದೆ ಒಂದು ನಮ್ಮ ಶರಣರ ಒಂದು ಆರೋಗ್ಯವನ್ನು ಹೇಗೆ ಕಾಪಾಡ್ಕೊಂಬಂದರು, ಅವರ ಒಂದು ಆಹಾರ ಕ್ರಮ ಪದ್ಧತಿ ಹೇಗಿತ್ತು ಅನ್ನೋದಕ್ಕೋಸ್ಕರನೇ ಈ ಮುಖ್ಯವಾಗಿ ಇದು ನಮ್ಮ ಜನತೆ ಎಲ್ಲ ಹೆಚ್ಚು ಹೆಚ್ಚು ಇದ್ರ ಬಗ್ಗೆ ತಿಳುವಳಿಕೆ ಬರಲಿ ಅನ್ನೋಗೋಸ್ಕರನೇ ಈ ಒಂದು ಐಟಮ್ಸನ್ನು ಉದ್ದೇಶ ಇಟ್ಕೊಂಡು ಈ ಒಂದು ಐಟಮ್ನ ಮಾಡ್ಕೋತಾ ಇದ್ದೀನಿ.
ಹ್ಮ್ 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 ಬರಲಿ ಅನ್ನೋದು ಒಂದು ಒಳ್ಳೆಯ ಉದ್ದೇಶದಿಂದ. ಸರಿ, ಓಕೆ, ಸರಿ. ಇವಾಗ ಫಸ್ಟ್ ಏನು ಮಾಡ್ತೀರಾ?
ಫಸ್ಟ್ ನಾನು ಒಂದು ಬಾಲ್ ಕೊಡ್ರಿ, ಅದರಲ್ಲಿ ಇಲ್ಲ ಒಂದನ್ನು ಸಿಹಿ ಖಾರ ಎರಡು ಮಾಡ್ತೀವಿ.
ಅಲ್ಲ, ಸಿಹಿದು ಮಾಡೋದಾ ಫಸ್ಟು?
ಒಂದರಲ್ಲಿ ಬಾಲಲ್ಲಿ ರಾಗಿ ಎಲ್ಲ ಸಪ್ಪಂದಾಗಿ ಕುದಿಸ್ಕೊತೀನಿ.
ಹ್ಮ್ ಹ್ಮ್ ಹ್ಮ್
ನಂತರ ಎರಡನ್ನ ಡಿವೈಡ್ ಮಾಡಿಕೊಂಡು ಒಂದು ಖಾರದನ್ನು ಒಂದು ಸಿಹಿಯನ್ನು ಮಾಡೋದು ತೋರಿಸ್ತಾ ಇರ್ತೀನಿ.
ಓಕೆ, ಆ ಥರನಾ?
ಆ ಥರ.
ಓಕೆ. ಸೊ ಈಗ ಏನೆಲ್ಲ ಸಾಮಗ್ರಿಗಳು ಬೇಕು ಹಾಗಾದರೆ?
ಹಾಂ, ಇದಕ್ಕೆ ಸಿಹಿ, ಇದಕ್ಕೆ ಒಂದಿಷ್ಟು ಬೆಲ್ಲ ಬೇಕು, ತುಪ್ಪ, ಗಸಗಸೆ, ಆಮೇಲೆ ಏಲಕ್ಕಿ ಪೌಡ್ರ ಹಾಕ್ಕೊಂಡು ಬೇಕಾಗುತ್ತೆ.
ಹ್ಮ್ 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 ಖಾರ ಅಂಬ್ಲಿ.
ನಂತರ ಈ ಖಾರದ ಅಂಬ್ಲಿಗೆ ಒಂದಿಷ್ಟು ಉಪ್ಪು, ಜೀರಿಗೆ, ಖಾರದ ಪುಡಿ, ಆಮೇಲೆ ಸ್ವಲ್ಪ ಉಳ್ಳಾಗಡ್ಡೆ, ಹಸಿ ಉಳ್ಳಾಗಡ್ಡೆ, ಆಮೇಲೆ ಕೊತ್ತಂಬರಿ ಸೊಪ್ಪು, ಈ ಥರ ಎಲ್ಲ ಐಟಮ್ ಹಾಕಿ ಅದರಲ್ಲಿ ಮಜ್ಜಿಗೆ ಹಾಕೊಂಡು ಕುಡಿದ್ರೆ ಹೊಟ್ಟೆ ಎಲ್ಲ ತಂಪಾಗುತ್ತೆ, ತಂಪಾಗುತ್ತೆ.
ಹ್ಮ್ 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 ತಂಪಾಗತ್ತೆ. ಸೊ ಫಸ್ಟ್ ಇವಾಗ ರಾಗಿನ ಎರಡಕ್ಕೂ ಸೇರಿಯಾಗಿ ನೀವು ಪ್ರಿಪೇರ್ ಮಾಡ್ಕೊತೀರಾ ಅಲ್ವಾ?
ಮಾಡ್ಕೊಳ್ತೀವಿ.
ಸರಿ, ಏನು ಬೇಕಮ್ಮ ಈಗ ನೀವು ಪಾತ್ರೆ?
ಈಗೊಂದು ಪಾತ್ರೆ ಕೊಡಿ, ದೊಡ್ಡದಾದ ಪಾತ್ರೆ ಕೊಡಿ.
ಹ್ಮ್ ಹ್ಮ್ ಹ್ಮ್
ಹಾಗೆ ಒಂದಿಷ್ಟು ರಾಗಿ ಹಿಟ್ಟು ಕೊಡಿ, ರಾಗಿ ಹಿಟ್ಟು ನೀರು ಕೊಡಿ, ಒಂದು ಕಟ್ಟಿಗೆ ಸ್ಪೂನ್ ಕೊಡಿ.
ಓಕೆ. ಹ್ಮ್ ಹ್ಮ್ ಇದಾಗ್ಬೋದಾ?
ಹಾಂ, ಕೊಡಿ ಕೊಡಿ.
ಫಸ್ಟು ನೀರು ಹಾಕ್ಕೊತೀರಾ?
ನೀರು ಹಾಕ್ಕೊತೀನಿ.
ಹ್ಮ್. ಸೊ ಒಂದು ಕಪ್ಪಿಗೆ ಈಗ ಎರಡಕ್ಕೂ ಬೇಕಾದಷ್ಟು ನೀರು ಎಷ್ಟು ತಗೋತೀರಾ?
ಹಾಂ, ಇದಕ್ಕೆ ಎಷ್ಟು ತಕ್ಕಾಗುತ್ತೆ ನಮಗೆ ಅಗ್ದಿ ನೀರು ಬೇಕಂದರೆ ನೀರಾಗಿ ಮಾಡ್ಕೋಬೋದು, ಅಥವಾ ಸ್ವಲ್ಪ ಗಟ್ಟಿ ಬೇಕಂದ್ರೆ ನಮ್ಮ ನಮ್ಮ ಅನುಕೂಲಕ್ಕೆ ತಕ್ಕಾಗೆ ಮಾಡ್ಕೋಬೋದು.
ಹ್ಮ್ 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 ಹ್ಮ್
ಯಾಕಂದರೆ ಮಕ್ಕಳು ಕುಡ್ತಿರ್ತಾರೆ, ಮತ್ತು ಆರೋಗ್ಯ ಸರಿಗಿಲ್ಲಾರ್ದವ್ರು ಕೊಡ್ತಾರೆ.
ಹ್ಮ್
ಅವ್ರಿಗೆ ಯಾವ ಥರ ತೆಳುವು ಬೇಕಾ, ದಪ್ಪಗೆ ಬೇಕಾ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ, ಸರಿ.
ಈಗ ಫಸ್ಟು ಒಲೆಯಲ್ಲಿ ಇಟ್ಕೊಳ್ಳೋಕ್ಕಿಂತ ಮುಂಚೆ ನೀರಲ್ಲಿ ಕರಗಿಸ್ಕೋ ಅಂದ್ರೆ ಹಾಕೋಬೇಕಾ?
ಹಾಂ, ನೀರಲ್ಲಿ ಇದೆಲ್ಲ ಕಲಿಸ್ಬೇಕು. ಯಾಕಂದ್ರೆ ಹಂಗೆ ಇಟ್ಬಿಟ್ರೆ ಏನಾಗುತ್ತೆ, ಗಂಟು ಗಂಟು ಹಾಕ್ಯಂತ ಆಗುತ್ತೆ.
ಹ್ಮ್ ಹ್ಮ್. ಗಂಟು ಗಂಟಾಗುತ್ತೆ ಅನ್ನೋ ಉದ್ದೇಶದಿಂದ.
ಅದಕ್ಕೆ ಈ ಸ್ವಲ್ಪ ಎಲ್ಲ ಇದು ಮಾಡ್ಕೊಂಡು ಹಿಟ್ಟೆಲ್ಲ ಕರಸ್ಕೊಂಡು ಒಲೆ ಮೇಲೆ ಇಟ್ಕೊಂಡು ಇದನ್ನೆಲ್ಲ ಗಂಜಿ ಥರ ಬರೋವರೆಗೂ, ಅಂಬ್ಲಿ ಥರ ಬರೋವರೆಗೂ ಇದು ಮಾಡ್ಕೋಬೇಕು ಆ ಥರ.
ಹ್ಮ್ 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 ಹ್ಮ್. ಓಕೆ. ಹ್ಮ್. ನೀರು.
ಮತ್ತು ನಮಗೆ ಇನ್ನೂ ಬೇಕಾದಂಗೆಲ್ಲ ನೀರು ಆ್ಯಡ್ ಮಾಡ್ಕೊತ ಹೋಗ್ಬೋದು ಅಷ್ಟೇ.
ಸರಿ ಸರಿ, ಓಕೆ. ಸೊ ನೀವು ಹೇಗೆ ಈ ಬಸವ ತತ್ವದಲ್ಲಿ, ಈ ಬಸವ ಪ್ರಚಾರದಲ್ಲಿ ಯಾವ ರೀತಿ ಹೇಗೆ ನೀವು ಇದಕ್ಕೆ ಬಂದ್ರಿ?
ಹ್ಞೂ ಹ್ಞೂ.
ಅಂದ್ರೆ ಏನ ನಿಮ್ಮ ಕುಟುಂಬನೇ ಆ ಥರ ಇತ್ತಾ, ಪರಿಸರದಲ್ಲ, ಯಾವ ರೀತಿಯಲ್ಲಿ ಇದ್ರ ಬಗ್ಗೆ ಆಸಕ್ತಿ ಬಂತು ನಿಮಗೆ?
ಇದು ನಮ್ಮ ಅತ್ತೆಯವರ ಅಕ್ಕನ ಬಳಗದಲ್ಲಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾಯಿದ್ದಾರೆ.
ಒಲೆ ಹಚ್ಕೊಂತೀರಾ?
ಈಗ ಒಲೆ ಹಚ್ಕೊತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅವ್ರ ಅಕ್ಕನ ಬಳಗದಲ್ಲಿ ಇರ್ಬೇಕಾದ್ರೆ ಅವ್ರ ಹಿಂದ್ಗಡೆ ಎಲ್ಲ ನಾನು ಹೋಗಿ ಹೋಗಿ ಅವ್ರು ಏನೇನು ಮಾಡ್ತಾ ಇದ್ದಾರೆ ಅಂತಂದು ಆ್ಯಕ್ಟಿವಿಟೀಸ್ ಎಲ್ಲ ನೋಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಒಂದು ಸ್ವಲ್ಪ ಎಲ್ಲ ಕಾರ್ಯಕ್ರಮದಲ್ಲಿ, ಚಿಕ್ಕ ಪುಟ್ಟ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು, ಆ್ಯಂಕರಿಂಗ್ ಮಾಡೋದು, ವಚನ ಸಾಹಿತ್ಯವನ್ನು ಎಲ್ಲ ಅಧ್ಯಯನ ಮಾಡೋದು, ಅದ್ರ ಬಗ್ಗೆ ತಿಳಿತಾ ತಿಳ್ಕೊತಾ ಎಲ್ಲ ಕವಿಗಳ ಕವನಗಳನ್ನು ಓದ್ತಾ ಓದ್ತಾ ಸ್ವಲ್ಪ ನನಗೆ ಇಂಪ್ರೆಸ್ ಆಗಿ ನಾನು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್ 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 ಹ್ಮ್. ಓಕೆ ಓಕೆ.
ಪ್ರಾರಂಭದಲ್ಲಿ ನಾನು ಚಿಕ್ಕದಾಗಿ ಹನಿಗವನಗಳನ್ನಂತ ಬರಿತಾ ಹೋದೆ.
ಹ್ಮ್ ಹ್ಮ್
ಹನಿಗವನಗಳನ್ನು ಎಲ್ಲ ಕಡೆ ಪತ್ರಿಕೆಯಲ್ಲಿ ಕಳಿಸ್ತಾ ಇದ್ದೆ.
ಹ್ಮ್ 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 ಹ್ಮ್
ಎಲ್ಲರಿಗೂ ಲೈಕ್ ಆಗ್ತಿದ್ವು. ನೀವು ಯಾಕೆ ಒಂದು ಹೊರಗಡೆ ಒಂದು ಹನಿಗವನ ಪುಸ್ತಕ ತರಬಾರ್ದು ಹೊರಗಡೆ ಅಂತ ಎಲ್ಲರ ಒಂದು ಇದು ಮಾಡಿದಾಗ, ಆಗ ನಮ್ಮ ಮನೆಯವರು ಆಯ್ತು ಬಿಡು, ತಂದ್ರೆ ಆಯ್ತಂತೆ ನಮ್ಮ ಮನೆಯವರು ಪ್ರೇರಣೆ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್. ಓಕೆ, ಇದೆಲ್ಲ ಮದುವೆ ಆದ್ಮೇಲೆನೆ ಮಾಡಿರುವಂಥದ್ದು.
ಹಾಂ,
ಓಕೆ ಓಕೆ, ಸರಿ.
ಮದುವೆ ಆದಮೇಲೆ ಈಗೊಂದು ಅದು 15 ವರ್ಷ ಆಯ್ತು ಆ ಒಂದು ಪುಸ್ತಕ ಬಿಡುಗಡೆ ಆಗಿ.
ಹ್ಮ್ ಹ್ಮ್. ಹೌದಾ? ಹ್ಮ್ ಹ್ಮ್ ಹ್ಮ್.
ಹಾಂ, ಮತ್ತು ತದನಂತರ ಒಂದು 6-7 ವರ್ಷದ ಮೇಲೆ ಅದನ್ನು ಬಿಡುಗಡೆ ಆದ ಒಂದು 6 ವರ್ಷದ ಮೇಲೆ ವಚನಮಾಲೆ ಅಂತೇಳಿ ಆಧುನಿಕ ವಚನಗಳ ಮೇಲೆ ತಂದೆ.
ಓ, ಹಾಂ ಹಾಂ.
ಅದು ಒಂದು ರೀತಿ ಬಂಡಾಯ ಸಾಹಿತ್ಯ.
ವಚನಗಳನ್ನ ನೀವೇ ಬರ್ದಿದ್ದೀರಾ?
ಹೌದೌದು, ಆಧುನಿಕ ವಚನಗಳನ್ನು ಒಂದು 108 ವಚನಗಳನ್ನು ಫಸ್ಟ್ ತಂದೆ.
ಹೌದಾ? ಓಕೆ. ಎಷ್ಟು ವಚನಗಳನ್ನ ಬರ್ದಿದ್ದೀರಾ ಸುಮಾರು?
ಈಗ ಸಾಕಷ್ಟಿದೆ, ಅವನು ಬಿಡುಗಡೆ ಮಾಡಬೇಕಾಗಿದೆ.
ಹ್ಮ್ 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 ಹ್ಮ್. ಪ್ರಕಟಣೆ ಆಗಿರೋದು 108. ಹ್ಮ್ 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 ಹ್ಮ್
108 ಅಷ್ಟೇ ಮಾಡಿದ್ದೀನಿ. ಹಾಗೆ ಕವನಗಳನ್ನು ರಚನೆ ಮಾಡಿದೆ. ಅವು ಒಂದು 53 ಕವನಗಳನ್ನು ಒಂದು ಗ್ರಂಥ ರೂಪದಲ್ಲಿ ಹೊರಗಡೆ ತಂದಿದ್ದೀನಿ.
ಹ್ಮ್ ಹ್ಮ್. ಹೌದಾ?
ಅವು ಎಲ್ಲ ಕಡೆ ಮೆಚ್ಚುಗೆ ಆಗಿದೆ, ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ.
ಓಕೆ. ಹ್ಮ್ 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 ಹ್ಮ್
ಮತ್ತು ಇತ್ತೀಚೆಗೆ ಏನಂತಂದರೆ ಶರಣರ ವಚನಗಳನ್ನು ವ್ಯಾಖ್ಯಾನಿಸೋದು, ಅಂದರೆ ವಿಶ್ಲೇಷಣೆ ಮಾಡೋದು, ಅರ್ಥ ಹೇಳೋಂಥದ್ದು.
ಹ್ಮ್ ಹ್ಮ್ ಹ್ಮ್. ವಿಶ್ಲೇಷಣೆ ಮಾಡಿ ಅರ್ಥ ಹೇಳುವಂಥದ್ದು. ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಶರಣರ ಒಂದು ವಚನಗಳು ನೋಡಿ ಕನ್ನಡದಲ್ಲಿ ಕಂಡ್ರು ಅದರ ಅರ್ಥಗಳು, ಒಳ ಅರ್ಥಗಳು ಬೇರೆ ಬೇರೆ ಸುರುಳಿಯಲ್ಲಿ ಬಿಚ್ಕೊಳ್ತಾ ಹೋಗ್ತದೆ.
ಹ್ಮ್ ಹ್ಮ್. ಹೌದು. ಹ್ಮ್ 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 ಹ್ಮ್.
ಹಾಗಾಗಿ ಜನಸಾಮಾನ್ಯರಿಗೂ ಅರ್ಥ ಆದರೂ ಸಹಿತ ಕೆಲವೊಂದು ಶರಣರ ಒಂದು ಪರಿಭಾಷೆ, ಅಂದರೆ ಅವರ ವಚನಗಳ ಪರಿಕಲ್ಪನೆ ಅರ್ಥ ಆಗೋಸ್ಕರನೇ ನಾನು ಎಲ್ಲರೂ ಅರ್ಥೈಸ್ಕೊಳ್ಳೋ ಹಾಗೆ ನನ್ನದೇ ಆದ ಒಂದು ಭಾಷೆಯಲ್ಲಿ, ರೀತಿಯಲ್ಲಿ ಅವನ್ನೆಲ್ಲ ಬಿಡಿಸ್ಕೊಳ್ತಾ ಇದ್ದೆ.
ಹೌದು, ಸಾಮಾನ್ಯ ಜನರಿಗೂ ಅರ್ಥ ಆಗ್ಬೇಕು ಅಲ್ವಾ? ಹ್ಮ್ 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 ಹ್ಮ್
ಮೊದಲೇ ಪ್ರಾರಂಭದಲ್ಲಿ ನಾನು ಒಂದು ಹನಿತೆನೆ ಅಂತ ಒಂದು ಹನಿಕವನ ಸಂಕಲನವನ್ನು ಬಿಡುಗಡೆ ಮಾಡಿದೆ, ಈಗ ಒಂದು 15 ವರ್ಷದ ಕೆಳಗಡೆ.
ಹ್ಮ್ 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 ಹ್ಮ್
ತದನಂತರ ವಚನಮಾಲೆ ಅಂತೇಳಿ ಆಧುನಿಕ ವಚನಗಳನ್ನು ಒಂದು ಪುಸ್ತಕವನ್ನು ಸಹ ನಾನು ಬಿಡುಗಡೆ ಮಾಡಿದ್ದೆ, ಇತ್ತೀಚೆಗೆ ಮಾಡಿದೆ.
ಇತ್ತೀಚೆಗೆ ಮಾಡಿರುವಂಥದ್ದು ಅದು?
ಈಗ ಒಂದು ಅದು 7-8 ವರ್ಷ ಆಗಿದೆ.
ಹ್ಮ್ ಹ್ಮ್. ಹೌದಾ? ಓಕೆ. ಹ್ಮ್ ಹ್ಮ್
ಆಮೇಲೆ ಈ 3-4 ವರ್ಷದ ಕೆಳಗೆ ಅಣತೆ ಹಬ್ಬಿದ ಬೆಳಕು ಅನ್ನುವಂಥ ಒಂದು ಕವನ ಸಂಕಲನ, 53 ಕವನಗಳನ್ನು ಅದನ್ನು ಲೋಕಾರ್ಪಣೆ ಮಾಡಿದ್ದೀನಿ.
ಹ್ಮ್ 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 ಹ್ಮ್. ಹೌದಾ? ಓಕೆ, ಬಹಳ ಸಂತೋಷ.
ಓಕೆ.
ಹ್ಮ್ ಹ್ಮ್.
ಅದ್ರ ಜೊತೆಗೆ ಸ್ವಲ್ಪ ಹಂಗೆ ಇಲ್ಲಿ ಬೆಲ್ಲ ಕರಗಿಸ್ಕೊಳ್ಳೋಣ ರೀ, ಒಂದು ಬಾಯಲ್ಲಿ ಕೊಡಿ.
ಬೆಲ್ಲ ಕಾಯ್ಸಕ್ಕಿಡ್ತೀರಾ?
ಹಾಂ, ಬೆಲ್ಲ ಕರಸ್ಕೊಳ್ಳೋಣ, ಬೆಲ್ಲದ ಬೇಕಾ ಇಲ್ಲ ಸ್ವೀಟ್.
ಹ್ಮ್ ಹ್ಮ್. ನೀರ ಯಾವುದು ಚಿಕ್ಕದಾ ದೊಡ್ಡದಾ ನಿಮಗೆ?
ನೀರು ಸ್ವಲ್ಪ ಬೆಲ್ಲ ಇಲ್ಲ ಸರ್, ಚಿಕ್ಕದೇ ಕೊಡಿ ನನಗೆ ಬೆಲ್ಲ ಕರ್ಸೋಣ.
ಹ್ಮ್. ಸಾಕಾ ನೋಡಿ, ಸಾಕಾಗ್ಬೋದಾ?
ಹಾಂ ಸರ್, ಸಾಕು ಸಾಕು ಸಾಕು. ಇದು ಆಗ್ತಾಯಿದೆ. ಹಾಗೆ ಜೊತೆಗೆ ಬೆಲ್ಲ ಕರ್ಸೋಣ.
ಆಗ್ತಾ ಇದೆ ಅಲ್ಲ?
ಇದು ರಾಗಿ ಯಾಕೆ ನಾನು ಅಂಬಲಿನ ವಿಶೇಷವಾಗಿ ಇದನ್ನು ತೊಗೊಂಡಿನ ಅಂತಂದರೆ, ಈ ಒಂದು ಸ್ವಲ್ಪ ಗಟ್ಟಿ, ನಮ್ಗೆ ಬೇಕಾದಷ್ಟು ಮತ್ತೆ ನೀರು ಆ್ಯಡ್ ಮಾಡ್ಕೋಬೋದು.
ಅದು ಸ್ವಲ್ಪ ಗಟ್ಟಿ ಆಗ್ಬೇಕಮ್ಮ? ಓಕೆ.
ಇನ್ನು ಸ್ವಲ್ಪ ನೀರು ಕೊಡಿ, ಯಾಕೆಂದರೆ ಅದು ಆಗ್ತಾ ಆಗ್ತಾ ಗಟ್ಟಿ ಆಗಿಬಿಡುತ್ತೆ.
ಹ್ಮ್. ಓಕೆ.
ಮತ್ತು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ನಮ್ಗೆ ಬೇಕಾದಂಗೆಲ್ಲ ನೀರು ಮಾಡ್ಕೋಬೋದು.
ಹ್ಮ್ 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 ಹ್ಮ್. ಓಕೆ. ಸೊ ಈಗ ಅದು ಸ್ವಲ್ಪ ಗಟ್ಟಿ ಆಗ್ತಾ ಇದೆ ಅಲ್ವಾ?
ಹಾಂ, ಸ್ವಲ್ಪ ಹಾಕ್ತಾಯಿದೆ, ಈಗ ಬರ್ತಾಯಿದೆ.
ಇನ್ನೇನು ಮಾಡೋದೀಗ? ಹ್ಮ್ ಹ್ಮ್
ಇದು ಕುದಿ ಹಿಡಿದ ಮೇಲೆ ಇದನ್ನ ಆರಿಬಿಡ್ಬೇಕು.
ಹ್ಮ್ ಹ್ಮ್
ಆರಿಬಿಟ್ಟು ಸ್ವಲ್ಪ ಇದಕ್ಕೆ ಸಿಹಿ ಅಂಬ್ಲಿ ಮಾಡಬೇಕಲ್ಲ, ಹಾಗಾಗಿ ಈಗ ಸ್ವಲ್ಪ ಬೆಲ್ಲವನ್ನು ಕರಸ್ಕೊಳ್ಳೋಣ.
ಹ್ಮ್ ಹ್ಮ್
ಈಗ ಸ್ವಲ್ಪ ಇದಕ್ಕೆ ಬೆಲ್ಲವನ್ನು ಹಾಕ್ಕೋತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇದು ಬೆಲ್ಲ ಕರಸ್ಕೊಂಡ ನಂತರ ಆ ಒಂದು ಅಂಬ್ಲಿಗೆ ಆ್ಯಡ್ ಮಾಡೋಣ.
ಹ್ಮ್ ಹ್ಮ್. ಸೊ ಈ ಅಂಬ್ಲಿ ಇವಾಗ ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಮಾಡೋದಲ್ವಾ ಇದು ರಾಗಿದು ಅಂಬ್ಲಿ ಮಾಡ್ತಾರೆ?
ಎಲ್ಲ ಕಡೆ ಮಾಡ್ತಾಯಿದ್ದಾರೆ. ಯಾಕಂದರೆ ಇದು ರಾಗಿ ಒಂದು ಅಗ್ದಿ ಧಾನ್ಯಗಳಲ್ಲಿ ಪ್ರಧಾನವಾದಂಥ ಧಾನ್ಯ.
ಹ್ಮ್ ಹ್ಮ್
ಇದರಲ್ಲಿ ಇರ್ತಕ್ಕಂಥ ಪೌಷ್ಟಿಕಾಂಶಗಳು, ಐರನ್ ಕಂಟೆಂಟ್ಸ್ ಇದೆ, ಫೈಬರ್ ಕಂಟೆಂಟ್ಸ್ ಇದೆ.
ಹ್ಮ್ ಹ್ಮ್
ಇದೆಲ್ಲವೂ ಏನು ಮಾಡುತ್ತೆ, ನಮ್ಮ ಫೈಬರ್ ಕಂಟೆಂಟ್ಸ್ ಮಲಬದ್ಧತೆಯನ್ನು ನಿವಾರಣೆ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಐರನ್ ಕಂಟೆಂಟ್ಸ್ ಬಂದು ನಮಗೆ ಹಿಮೋಗ್ಲೋಬಿನನ್ನು ಹೆಚ್ಚು ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಸರಳವಾಗಿ ನಮಗೆ ಜೀರ್ಣಶಕ್ತಿಯನ್ನು ಸರಳವಾಗಿ ಎಲ್ಲ ಮಕ್ಕಳಿಂದ ಹಿಡಿದು ವಯಸ್ಸಾದಂಥ ವೃದ್ಧರವರೆಗೂ ಎಲ್ಲರೂ ಸೇವಿಸುವಂಥ ಆಹಾರ.
ಹೌದು. ಹ್ಮ್ ಹ್ಮ್ ಹ್ಮ್. ಹೌದು.
ಇದರಲ್ಲಿ ಬೇಕಾದಂಥ ನಾವು ಖಾದ್ಯಗಳನ್ನು ಮಾಡಿ ನಾವು ಆಹಾರ ಮಾಡ್ಬೋದು.
ಹ್ಮ್ ಹೌದು. ಹ್ಮ್ ಹ್ಮ್
ಹಿಂದೆ ನಮ್ಮ ಸರ್ವಜ್ಞ ಒಂದು ಕವಿ ಹೇಳ್ತಾನೆ, ಹಸಿದ ಒಡಲಿಗೆ ಅಂಬಲಿ ಮುದ್ದು, ಬಿಸಿಲಿಗೆ ಕೊಡೆ ಮುದ್ದು, ಬಸಿರಿಗೆ ಶಿಶು ಮುದ್ದು, ಲೋಕಕ್ಕೆಲ್ಲ BASAVANNAನೇ ಮುದ್ದು ಅಂತೇಳಿ ಒಂದು ವಚನ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್. ಆ ಥರ.
ನಾನು ಮುದ್ದು ಅನ್ನೋದಕ್ಕಿಂತ ಮದ್ದು ಅಂತೀನಿ.
ಹೌದು, ಎಲ್ಲದಕ್ಕೂ ನೀವು ಹೇಳ್ದಾಗೆ ಈಗೆಲ್ಲರೂ ಹೆಲ್ತ್ ಕಾನ್ಶಿಯಸ್ ಜಾಸ್ತಿ ಆಗಿದ್ದಾರೆ.
ಯಾಕಂದರೆ ಜಾಸ್ತಿ ಆಗಿದೆ, ಜಾಸ್ತಿ ಆಗಿದೆ.
ಮತ್ತೆ ಏನಂದ್ರೆ ಚೆನ್ನಾಗಿ ತಿನ್ಬೇಕು, ತುಂಬಾ ದಪ್ಪ ಆದ್ರೂ ಬೇರೆ ಬೇರೆ ಆರೋಗ್ಯಕ್ಕೆ ತೊಂದರೆ ಆಗತ್ತೆ.
ಬೇರೆ ಬೇರೆ. ಯಾಕಂದರೆ
ಅದಕ್ಕೆಲ್ಲ ಆರೋಗ್ಯಕ್ಕೆ ಏನದು ಒಂದು ರಾಮಬಾಣ ಅಂತ ಹೇಳಿದ್ರೆ ಇದೆ ಅಂತ ಹೇಳ್ಬಿಡ್ಬೋದು.
ನಿಜ ನಿಜ ಇದೆ.
ಹ್ಮ್
ಇದೆಲ್ಲ ಈಗ BP sugar ಇರುವಂಥವ್ರು ಇದನ್ನು ಸರಳವಾಗಿ ಇದನ್ನು ಸೇವಿಸ್ತಾ ಹೋದರೆ ಬೇರೆ ಟ್ಯಾಬ್ಲೆಟ್ಸ್ ತಗೊಳ್ಳೋ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್. ತಗೊಳ್ಳೋದೇ ಬೇಡ. ಹ್ಮ್ ಹ್ಮ್.
ಇಂದಿನ ಒಂದು ನಮ್ಮ ಜನಾಂಗ ಏನು ಮಾಡಿದರು, ಆಹಾರವನ್ನೇ ಔಷಧಿಯನ್ನಾಗಿ ಮಾಡ್ಕೊಂಡಿದ್ರು.
ಕರೆಕ್ಟು.
ಆದರೆ ಈ ಒಂದು ಆಧುನಿಕ ಯುಗದಲ್ಲಿ ಒತ್ತಡದ ಬದುಕಿನಲ್ಲಿ ಈಗ ಔಷಧೀಯ ಆಹಾರ ಆಗಿಬಿಟ್ಟಿದೆ.
ಹ್ಮ್ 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 ಹ್ಮ್. ಹೌದು ಹೌದು.
ಅದಕ್ಕೆ ನಾನು ಈ ಥರ ಒಂದು ಐಟಮನ್ನ ಹಾಂ
ಮತ್ತೆ ಅಂದ್ರೆ ಆಹಾರದಲ್ಲಿ ನೀವು ಹೆಚ್ಚು ರೆಡಿಮೇಡ್ ತರ್ತಾರೆ, ಏನದು ಮಾಡೋದಕ್ಕೆ ಸಮಯ ಇಲ್ಲ ಅಥವಾ ಆಸಕ್ತಿ ಇಲ್ಲ, ಎಲ್ಲದೂ ರೆಡಿಮೇಡ್.
ಹೌದು, ಹಾಂ
ಈಗ ದಿಢೀರಂತ ಆಗ್ಬೇಕು, ಅವಾಗ ಏನಾಗುತ್ತೆ, ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ.
ನಿಜ,
ಯಾವಾಗ್ಲೋ 2 ತಿಂಗಳು ಹಿಂದೆ ಮಾಡಿದ್ದು, 3 ತಿಂಗಳ ಹಿಂದೆ ಮಾಡಿದ್ದು ನೀವಾಗ ತಿನ್ನೋದು, ಅದೆಲ್ಲ ಆರೋಗ್ಯಕ್ಕೆ ಒಳ್ಳೇದಿಲ್ಲ.
ಹೌದೌದು.
ಇದೆಲ್ಲ ತುಂಬಾ ಈಸಿ ಮೆಥಡ್.
ಈಸಿ ಮಾಡ್ಬೋದು, ಈಸಿ ಮಾಡ್ಬೋದು. ಈಗ ಒತ್ತಡ ಬದುಕಿನಲ್ಲೇ ಇಂಥ ಒಂದು ಈಸಿ ರೆಸಿಪಿ ನಿಮ್ಗೆ ನಾನು ಹೇಳ್ಕೊಡ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ಇದನ್ನು ಬೇಕಾದರೆ ನಿಮಗೆ ಕಾರಲ್ಲೇ ಹೋಗ್ಕೊಂತನೂ ಕುಡ್ಕೊತನೂ ಹೋಗ್ಬೋದು.
ಕುಡ್ಕೊಂಡು ಹೋಗ್ಬೋದು. ಹೌದು. ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಿಮಗೆ ಟೈಮು ಸೇವ್ ಆಗುತ್ತೆ. ಆಮೇಲೆ ನಿಮ್ಮ ಶರೀರಕ್ಕೆ ಆರೋಗ್ಯ ದೃಷ್ಟಿಯಿಂದ ಶರೀರಕ್ಕೂ ಒಳ್ಳೆಯ ಎನರ್ಜಿ ಕೊಡುತ್ತೆ.
ಹ್ಮ್
ಮತ್ತು ಇನ್ನೊಂದು ವಿಶೇಷತೆ ಏನಂತಂದರೆ,
ಹ್ಮ್ ಹ್ಮ್ ಇದು ಸಿಮ್ಮಲ್ಲೇ ಇರ್ಲಿನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ತೀರಾ? ಸ್ವಲ್ಪ ಬೇಗ ಆಗತ್ತೆ, ಪರವಾಗಿಲ್ವಾ?
ಹಾಂ, ಬೇಗ ಆಗುತ್ತೆ. ಈ ಕುದಿ ಹಿಡ್ದಿದ್ದೆಲ್ಲ ಸ್ವಲ್ಪ ಸಣ್ಣಗಿರಲಿ ಅಂತೇಳಿ ನಾನು ಇಟ್ಕೊಂಡಿದ್ದೀನಿ.
ಹ್ಮ್ ಕುದಿ ಬಂದ್ಬಿಡುತ್ತಲ್ವಾ? ಹ್ಮ್ ಹ್ಮ್ ಹ್ಮ್
ಈಗ ಬೆಲ್ಲನೂ ಕುದಿದೆ, ಒಂದು ಸ್ಪೂನ್ ಕೊಡಿ ಹಾಗೆ.
ಸೊ ಅಂಬ್ಲಿ ಎಷ್ಟು ದಿನಕ್ಕೊಂದ್ಸತಿ ಮಾಡ್ತಾ ಇರ್ತೀರಾ ಮನೇಲಿ?
ಇದು ಡೇಲಿ ಬೆಳಗ್ಗೆನೆ ನಾವು ಟೀ ಕಾಫಿ ಬದಲಾಗಿ ಅಂಬ್ಲಿನೇ ಕುಡಿದ್ರೇ ಹೆಚ್ಚು ಒಳ್ಳೆಯದು ನಮ್ಮ ಆರೋಗ್ಯ ದೃಷ್ಟಿಯಿಂದ.
ಹೇಗೆ ವಾರ ದಿನ ಮಾಡ್ತೀರಾ? ಹ್ಮ್ ಹ್ಮ್ ಹೌದಾ? ಹ್ಮ್ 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 ಹ್ಮ್
ಯಾಕಂದರೆ ಈಗಿನ ಮಸಾಲ ಪದಾರ್ಥವನ್ನು ಸೇವಿಸಿ ಏನಾಗ್ತಾ ಇದೆ, ಕೆಲವೊಂದು ಆಹಾರದಲ್ಲಿ ವಿರುದ್ಧ ಪದಾರ್ಥಗಳಂತ ಇರುತ್ತೆ.
ಹ್ಮ್
ಆ ವಿರುದ್ಧ ಪದಾರ್ಥಗಳನ್ನು ನಾವು ಸೇವನೆ ಮಾಡಿದಾಗ ನಮ್ಮ ಹೊಟ್ಟೆಯಲ್ಲಿ ಗಲಾಟೆ ಹೇಳೋಕ್ಕೆ ಶುರು ಆಗುತ್ತೆ.
ಹೌದು. ಹ್ಮ್ ಹ್ಮ್
ಸಾಕಷ್ಟು ಡಿಸೀಸುಗಳನ್ನು ನಾವು ಎದುರಿಸ್ಬೇಕಾಗ್ತೈತೆ.
ಹೌದು
ಇಲ್ಲಿ ರಾಗಿ ಉಂಡವನೇ ನಿರೋಗಿ ಅಂಥೇಳಿ ಒಂದು ನಾಣ್ಣುಡಿದೆ.
ಹೌದು. ಹ್ಮ್ ಈಗೆಲ್ಲ ಚಿಕ್ಕ ಚಿಕ್ಕ ಪ್ರಾಯದವ್ರಿಗೇನೆ BP sugar ಅಂತೂ ತುಂಬಾ ಏನು 30-20 ವರ್ಷದವ್ರಿಗೂ ಬರುತ್ತೆ.
ಹಾಂ, BP sugar ಇದೆ ಬರ್ತಾ ಇದೆ.
ಅದೆಲ್ಲ ಇಂಥದ್ದು, ಯಾಕಂದ್ರೆ ಅವ್ರದ್ದು ಆಹಾರ ಪದ್ಧತಿ ಸರಿ ಇಲ್ಲ.
ಆಹಾರ ಪದ್ಧತಿ ಸರಿಗಿಲ್ಲ, ಆಹಾರ ಸಂಸ್ಕೃತಿಯನ್ನು ನಾವು ಅಳವಡಿಸ್ಕೊಂಡಿಲ್ಲ.
ಹ್ಮ್ ಹ್ಮ್
ಈಗ ನಾಲಿಗೆ ರುಚಿಗೋಸ್ಕರ, ಬಾಯಿ ರುಚಿಗೋಸ್ಕರ ಸಿಕ್ಕ ಸಿಕ್ಕ ಆಹಾರವನ್ನು ಸೇವನೆ ಮಾಡ್ತಾ ಇದ್ದಾರೆ. ಬಜಾರ್ನಲ್ಲಿ, ರಸ್ತೆಯಲ್ಲಿ ಇರ್ತಕ್ಕಂಥ ಆಹಾರಗಳನ್ನು ತಿನ್ನೋದು ಸಿಕ್ಕಾಪಟ್ಟೆ ಆರೋಗ್ಯವನ್ನು ಹಾಳು ಮಾಡ್ತದೆ.
ಹ್ಮ್ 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 ಹೌದು. ಅದಾಗಿದ್ಯಾ?
ಹಾಂ, ಇದಾಗಿದೆ.
ಆಫ್ ಮಾಡ್ಬೋದಾ? ಇದು ಆಗಿದೆಯಮ್ಮ?
ಹಾಂ, ಇದನ್ನು ಆಗಿದೆ.
ಓಕೆ.
ಇವೆರಡನ್ನು ಆಫ್ ಮಾಡೋಣ.
ಹ್ಮ್ ಸರಿ ಸರಿ.
ಓಕೆ,
ಸೊ ಈಗ ಸ್ವಲ್ಪ ಗಟ್ಟಿಯಾಗಿದೆ. ನೀವು ಹೇಳಿದ್ರೆ ಅವ್ರವ್ರ ರುಚಿಗೆ ಬೇಕಾದಾಗೆ ಗಟ್ಟಿ ಆದರೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಮಾಡಿದ್ರೆ ಗಟ್ಟಿ ಆಗತ್ತೆ, ಸ್ವಲ್ಪ ಇಲ್ಲದಿದ್ರೆ ಸ್ವಲ್ಪ ನೀರು ಥರ ಆಗಿದೆ.
ಬೇಕಾದಾಗೆ. ಹೌದು,
ಇನ್ನೇನು ಮಾಡ್ಕೊಳ್ಳೋಣಮ್ಮ?
ನೀರು ಥರದೇ. ಈ ಸ್ವಲ್ಪ ಮಕ್ಕಳಿಗೆ ಕುಡಿಸ್ಬೇಕಾದ್ರೆ ಸ್ವಲ್ಪ ನೀರಂಗೆ ಮಾಡ್ಕೋಬೋದು, ಸ್ವಲ್ಪ ದೊಡ್ಡವ್ರು ಕುಡಬೇಕಾದ್ರೆ ತಿಕ್ಕಾಗಿ ಮಾಡ್ಕೋಬೋದು.
ಹ್ಮ್ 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 ಓಕೆ.
ಅವರವ್ರ ಅನುಕೂಲ ತಕ್ಕ ಹಾಗೆ, ಅವರವ್ರ ಅನುಕೂಲ ತಕ್ಕ.
ಹೌದು ಹೌದು. ಸರಿ, ಬಿಸಿ ಇದೆಯಾ?
ಬಿಸಿ ಇದೆ. ಇನ್ನೊಂದು ಬಾಲ್ ಕೊಡಿ.
ಅದು ಬಟ್ಟೆ ಸೊ ನೀವೀಗ ಒಂದೇ ಇದರಲ್ಲಿ ಈಗ ಒಂದು ಖಾರಕ್ಕೆ ಒಂದು ಸಿಹಿಗೆ.
ಒಂದೇ ಇದರಲ್ಲಿ ಒಂದು ಸಿಹಿಗೆ.
ಓಕೆ.
ಈಗೆಲ್ಲ ಇದನ್ನೆಲ್ಲ ಏನು ಹಾಕಿಲ್ಲ ನಾನು, ಕೇವಲ ಹಿಟ್ಟು ನೀರನ್ನು ಹಾಕಿ ಇದು ಮಾಡ್ಕೊಂಡೀನಿ.
ಹ್ಮ್ ಹ್ಮ್ ಅಷ್ಟೇ. ಹ್ಮ್ ಸರಿ.
ಇದು ನಮಗೆ ಬೇಕಾದವರು ಉಪ್ಪು ಹಾಕಿ ಬೇಕಾದಂಗೆ ನಾವು ಈಗ ಇದಕ್ಕೆ ಮಜ್ಜಿಗೆ ಹಾಕ್ಕೊತಾರೆ. ಸ್ವಲ್ಪ ಆರಿದ ಮೇಲೆ ಮಜ್ಜಿಗೆ, ಆಮೇಲೆ ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿದಂಥ ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು ಎಲ್ಲ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡವರು ಕೊಟ್ಕೊತಾರೆ.
ಹ್ಮ್ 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 ಹ್ಮ್
ಮತ್ತು ನಂತರ ಇದು ಜೀರಿಗೆ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಕುಡಿತಾರೆ.
ಹ್ಮ್ ಹ್ಮ್ ಸೊ ಸಿಹಿ ಇಷ್ಟ ಇಲ್ಲ ಅಂದವ್ರು ಖಾರ, ಅಥವಾ ಎರಡು ಒಂದೊಂದು ಸ್ವಲ್ಪ ಇರಲಿ, ಬರೇ ಸಿಹಿ ತಿನ್ನೋಕ್ಕಾಗಲ್ಲ ಅಂದ್ರೆ ಎರಡು ಮಾಡ್ಕೋಬೋದು.
ಆಮೇಲೆ ಹಾಂ, ಬೇರೆ ಬೇರೆ ಆಗಲ್ಲ ಅಂದ್ರೆ ಇದು ಅವ್ರವ್ರಿಗೆ ಬೇಕಾಗೆ.
ಸೊ ಈಗ ಏನು ಮಾಡ್ಕೊಳ್ಳೋಣ ಹಾಗಾದ್ರೆ?
ಈಗ ಸ್ವಲ್ಪ ಓಕೆ, ಒಂದು ಬಟ್ಟೆ.
ಏನು ಬಟ್ಟೆ ತೊಗೊಂಬಿಡಿ, ಅಲ್ಲಿ ಬಿಸಿ ಇದೆ ಅಲ್ವಾ? ಅದು ಮೇಯ್ನಾಗಿ ನೀವು ಸೌಟ್ ತೊಗೊಂಡು ಇದು ಮಾಡ್ತಾ ಇದ್ರಲ್ಲ, ಕಲ್ಸೋದು ಇಂಪಾರ್ಟೆಂಟ್, ಇಲ್ಲ ಗಂಟು ಗಂಟಾಗತ್ತೆ.
ಹಾಂ, ಕಲ್ಸೋದು ಇಲ್ಲ, ಕಲಿಬೇಕಲ್ಲ, ಎಲ್ಲರ ಜೊತೆ ಬೆರಿಬೇಕಲ್ಲ, ಹಾಗಾಗಿ ನಾವು ಕಲಿಸ್ತಾನೆ ಇರ್ತೀವಿ.
ಹ್ಮ್ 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 ಸರಿ ಸರಿ. ಹ್ಮ್
ಓಕೆ, ಇದು ಸ್ವಲ್ಪ ಸೋಸೋಕ್ಕೆ ಇದ್ದರೆ ಕೊಡಿ.
ಸಾಕಲ್ಲ ಅದು? ಹ್ಮ್
ಹಾಂ, ಸಾಕು. ಯಾಕಂದರೆ ಇದರಲ್ಲೆಲ್ಲ ಬೆಲ್ಲದಲ್ಲಿ ಕಸರಿರುತ್ತೆ.
ಹ್ಮ್ ಹ್ಮ್ ಸೊ ಮನೇಲೆಲ್ಲ ಅಡುಗೆ ಮಾಡ್ತೀರಾ ಇಷ್ಟೆಲ್ಲ ಬ್ಯುಸಿ ಲೈಫಲ್ಲಿ ಮಾಡ್ತೀರಾ?
ಹಾಂ, ಮಾಡ್ತಾಯಿರ್ತೀನಿ. ಮನೇಲಿದ್ದಾಗೆ ನಾನು ಅಡುಗೆನೇ ಜಾಸ್ತಿ ಮಾಡೋದು.
ಹ್ಮ್ ಹ್ಮ್
ಹೊರಗಡೆ ಹೋದಾಗೆಲ್ಲ ನಮ್ಮ ತಾಯಿ ಇರ್ತಾರೆ, ನಮ್ಮ ತಂಗಿ ಇರ್ತಾರೆ.
ಹ್ಮ್ ಹ್ಮ್ ಎಲ್ಲಿದೆ ಇವಾಗ ಮನೆ?
ಹಾಂ, ನಾನು ಬೆಂಗಳೂರಲ್ಲಿ, ನನ್ನ ಮಗಳಿಲ್ಲೇ ಅಡ್ವೊಕೇಟ್ ಇದ್ದಾಳೆ, ಅವಳ ಮನೇಲಿ ಇರ್ತೀನಿ.
ನೀವು ಬೆಂಗಳೂರಲ್ಲೇ ಇದ್ದೀರಾ? ಹ್ಮ್ ಹ್ಮ್ ಎಷ್ಟು ಜನ ಮಕ್ಕಳಮ್ಮ ನಿಮಗೆ?
ಇಬ್ಬರು ಹೆಣ್ಮಕ್ಳು, ಒಬ್ಬನೇ ಗಂಡು ಮಗ ನನಗೆ ಇರೋದು.
ಹ್ಮ್ ಹ್ಮ್ ಸೊ ಎಲ್ಲರೂ ಮೂರು ಜನ ಬೆಂಗಳೂರಲ್ಲೇ ಇದ್ದಾರಾ?
ಆ ಮೂರು ಜನನೂ ಬೆಂಗಳೂರು.
ಹ್ಮ್ ಹ್ಮ್ ಏನು ಬೇಕು ಹೇಳಿ?
ಈಗ ಸ್ವಲ್ಪ ಇದಕ್ಕೆ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಕೊಡಿ, ಸ್ಪೂನ್ ಕೊಡಿ.
ಸ್ಪೂನ್ ಕೊಡ್ತೀನಿ. ಸೊ ತುಪ್ಪ ಕೂಡ ಆರೋಗ್ಯಕ್ಕೆ ಬಹಳ ಒಳ್ಳೇದು ಅಂತ ಹೇಳ್ತಾರೆ, ಹಿತವಾಗಿ ಮಿತವಾಗಿ ತಗೊಂಡ್ರೆ.
ಆಳ ಒಳ್ಳೆಯದು, ಕೆಲವರು ತಗೋಬೇಕು.
ಹೌದು.
ಇದು ಮನೆ ತುಪ್ಪ ನಾ ತಂದಿರೋದು, ಮನೆಯಲ್ಲಿ ಊರಿಂದ ತರಿಸಿರೋದು.
ಹ್ಮ್ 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 ಹ್ಮ್
ಇದು ಕೆಲವರು ಇದರಿಂದ ಫ್ಯಾಟ್ ಆಗ್ತಾರೆ, ಆಮೇಲೆ ಇದಾಗ್ತಾರೆ ಅಂತೇಳಿ ಕೆಲವ್ರಿಗೆ ಭಯ. ಆ್ಯಕ್ಚುಲಿ ಇದು ಹೀಟು, ಉಷ್ಣಾಂಶ ತುಪ್ಪ.
ಹ್ಮ್ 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 ಹ್ಮ್
ತುಪ್ಪ ಏನು ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು, ಹೊಟ್ಟೆ ನೋವು ಬರಲ್ಲ.
ಹ್ಮ್ ಹೌದು.
ಆಮೇಲೆ ಇದಕ್ಕೂ ಮಲಬದ್ಧತೆ ನಿವಾರಣೆ ಮಾಡುತ್ತೆ.
ಅಲ್ಲ, ಇತ್ತೀಚಿನ ದಿನದಲ್ಲಿ ಮೊದಲು ಸ್ವಲ್ಪ ದಿನ ಹೇಳ್ತಾ ಇದ್ರು ತುಪ್ಪ ಒಳ್ಳೇದಲ್ಲ, ದಪ್ಪ ಆಗ್ತಾರೆ.
ಇಲ್ಲ ಇಲ್ಲ, ತುಂಬ ಒಳ್ಳೆಯದು
ಆಕ್ಚುಲಿ ಏನಿಲ್ಲ, ತುಂಬಾ ಒಳ್ಳೇದು ಅಂತಾನೆ ಹೇಳ್ತಾರೆ ಎಲ್ಲರೂ. ಆದ್ರೆ ಹಿತವಾಗಿ, ಏನ್ ಯಾವಾಗ್ಲೂ ಇನ್ ಎಷ್ಟು ತುಪ್ಪ ತಿನ್ನೋದಕ್ಕಾಗುತ್ತೆ, ಒಂದ್ ಸ್ಪೂನ್ ಎರಡು ಸ್ಪೂನ್ ತಿಂದ್ರೆ.
ಅಷ್ಟೇ ಅಲ್ಲ. ಈಗ ನಮ್ಮ ಆಯುರ್ವೇದದಲ್ಲಿ ಏನು ಹೇಳ್ತಾರೆ ಅಂದರೆ, ಹಿತ ಬುಕ್, ಋತು ಬುಕ್ಕು, ಮಿತ ಬುಕ್ ಅಂತಾರೆ.
ಹ್ಮ್ ಹ್ಮ್
ಅಂದರೆ ಋತು ಬುಕ್ ಅಂದರೆ ಋತುಮಾನಕ್ಕೆ ತಕ್ಕ ಹಾಗೆ ಆಹಾರವನ್ನು ಸೇವನೆ ಮಾಡಬೇಕು.
ಹ್ಮ್ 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 ಹೌದು.
ಆಮೇಲೆ ಮಿತ ಬುಕ್ ಅಂದ್ರೆ ಮಿತವಾಗಿ ಆಹಾರವನ್ನು ಸೇವಿಸಬೇಕು.
ಹ್ಮ್ ಹ್ಮ್
ಆಮೇಲೆ ಹಿತ ಬುಕ್ ಅಂದರೆ ನಮ್ಮ ಶರೀರಕ್ಕೆ ಹಿತವಾದಂಥ, ಅಂದರೆ ಈ ಶರೀರ ಏನು ಬೇಕು ಬೇಡಗಳ ಬಗ್ಗೆ, ಇದಕ್ಕೆ ಏನು ಪೌಷ್ಟಿಕಾಂಶ ಬೇಕು, ಯಾವುದರಲ್ಲಿ ಹೆಚ್ಚಾಗಿ, ಯಾವುದ ಧಾನ್ಯದಲ್ಲಿ ಹೆಚ್ಚಾಗಿ ಪೌಷ್ಟಿಕಾಂಶ ಇದೆ ಅನ್ನೋದ್ರ ಬಗ್ಗೆ ಆಹಾರ ಪದ್ಧತಿಯನ್ನು ನಾವು ಅರಿತ್ಕೊಂಡಿರ್ಬೇಕು, ಅಳವಡಿಸ್ಕೊಳ್ಬೇಕು.
ಹ್ಮ್ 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 ಬೇಕು ಅನ್ನೋದನ್ನ. ಹ್ಮ್ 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 ನಾವು ಅದನ್ನ ಅಳವಡಿಸ್ಕೊಳ್ಬೇಕು. ನಮ್ಗೆ ಒಟ್ಟಾರೆ ಹಸಿವಾಗತ್ತೆ, ತಿನ್ಬೇಕು ಅಂತ ತಿನ್ನೋದ, ನನ್ನ ದೇಹಕ್ಕೆ ಏನ್ ಬೇಕು, ನನಗೆ ತಡ್ಕೊಳಕ್ ಆಗತ್ತಾ, ನನ್ನ ಆರೋಗ್ಯಕ್ಕೆ ಬೇಕು ಏನು ಅನ್ನೋದನ್ನೆಲ್ಲ ಯೋಚನೆ ಮಾಡಿ ತಗೊಳ್ಬೇಕು.
ಹೌದು, ಅಷ್ಟೇ. ಹೌದು ಹೌದು ಹೌದು, ಆರೋಗ್ಯ ದೃಷ್ಟಿಯಿಂದ ಬೇಕು, ತಗೋಬೇಕು. ಈಗ ಏನಾಗಿದೆ ಅಂದರೆ ಸ್ವಲ್ಪ ತಾಮಸ ಆಹಾರ ಜಾಸ್ತಿ ಆಗಿದೆ, ಸಾತ್ವಿಕ ಆಹಾರ ಕಡಿಮೆ ಆಗಿದೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಎಣ್ಣೆ ಐಟಮ್ಸು ಭಾಳ ತಿಂತಾಯಿದ್ದಾರೆ ಇತ್ತೀಚೆಗೆ, ಅದೆಲ್ಲ ಕಡಿಮೆ ಮಾಡಬೇಕು.
ಹ್ಮ್
ಯಾಕಂದರೆ ನಮ್ಮ ಶರಣರು ಏನು ಹೇಳ್ತಾರೆ ಅಂದರೆ, ಕೂಡಲ ಸಂಗನ ಒಲಿಸಿ ಬಂದ ಕಾಯ ಪ್ರಸಾದವ ಕೆಡಿಸಲಾಗದು ಅಂತಾರೆ. ಅಂದರೆ ಈ ಶರೀರವನ್ನು ಕೆಡ್ಸೋಕ್ಕಾಗಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈ ಶರೀರ ಒಂದು ಪ್ರತಿಯೊಂದು ಸಾಧನೆಗೆ ಮಾಧ್ಯಮ, ಇದನ್ನು ನಾವು ಚೆನ್ನಾಗಿಟ್ಕೋಬೇಕು.
ಹೌದು. ನಾವು ರಕ್ಷಣೆ, ನಾವು ಏನದು ಹೆಲ್ತ್ ಇದ್ರೆ ತಾನೇ ನಾವೇನಾದ್ರೂ ಮಾಡೋದಕ್ಕಾಗೋದು.
ಹೌದೌದು ಹೌದು.
ಏನ್ ಬೇಕು?
ಹಾಂ, ಒಂದು ಗ್ಲಾಸ್ ಕೊಡಿ, ಎರಡು ಗ್ಲಾಸ್ ಕೊಡಿ.
ಇದು ಯಾವ್ದಕ್ಕಮ್ಮ ಮಾಡಿ ಇಟ್ಕೊಂಡ್ಬಿಡ್ತೀರಾ?
ಹಾಂ, ಇದು ಸ್ವೀಟಿಗೆ. ಹಾಂ, ಮಾಡಿದೆ, ಇದು ರೆಡಿಯಾಗಿದೆ.
ಇದು ಏನು ಬೇಕಾ, ಏನು ಹಾಕ್ತಾ ಇದ್ದೀರಾ ಅದು?
ಈ ಸ್ವಲ್ಪ ಗಸಗಸೆ ಶುಂಠಿ ಇದೆ ಇಲ್ಲಿ, ಇದು ಸ್ವಲ್ಪ ಹಾಕ್ಬೋದು ಗಸಗಸೆ.
ಓಕೆ, ಯಾವುದಕ್ಕದು?
ಆಮೇಲೆ ಏಲಕ್ಕಿ ಇದಕ್ಕೆ ಹಾಕ್ಬೋದು, ಇದಕ್ಕೆ ಸ್ವಲ್ಪ ಹಾಕೋಣದು.
ಸಿಹಿದಕ್ಕಾ? ಹ್ಮ್ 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 ಏನು ಹಾಕಿದ್ದೀರಾ?
ಆಮೇಲೆ
ಗಸಗಸೆನಾ? ಏನು ಮಾಡಿದ್ದೀರಮ್ಮ?
ಇದರಲ್ಲಿ ಏಲಕ್ಕಿ ಶುಂಠಿ ಇದೆ, ಇದು ಶುಂಠಿ ಮಾತ್ರ ಇದೆ, ಡ್ರೈನ ಹಾಕ್ತಾಯಿದ್ದೀನಿ.
ಏಲಕ್ಕಿ ಶುಂಠಿ ಮಾತ್ರ ನೀವು ಡ್ರೈನಾ? ಸರಿ,
ಆಮೇಲೆ ನಂತರ ಇದು ಕಸಕಸೆ, ಸ್ವಲ್ಪ ಕಸಕಸೆ ಹಾಕ, ಹಾಂ, ಫ್ರೈ ಮಾಡ್ಕೊಂಡಿದ್ದೆ.
ಅದನ್ನು ಫ್ರೈ ಮಾಡ್ಕೊಂಡಿದ್ದೀರಾ?
ಇದು ಸ್ವಲ್ಪ ಕಸಕಸೆ ಸ್ವಲ್ಪ ಉದುರಿಸಿಬಿಡ್ಬೇಕು, ತುಂಬ ಚೆನ್ನಾಗಿ ಬರ್ತದೆ ಕುಡಿಯೋಕ್ಕೆ.
ಓಕೆ ಓಕೆ. ಸೊ ಇದಾದರೆ ಸಿಹಿ ಅಂಬ್ಲಿ ಆಗ್ಬಿಡುತ್ತಲ್ವಾ?
ಆಗ್ಬಿಡುತ್ತೆ, ಸಿಹಿ ಅಂಬ್ಲ ಆಗುತ್ತೆ. ಇದು ಮಗ
ಸೊ ಅದೆಲ್ಲ ಆಪ್ಷನಲ್, ಏನಾದರೂ ಇಲ್ಲದಿದ್ರೂ ನನ್ನ ಲೆಕ್ಕದಲ್ಲಿ ಹಾಗೇನೆ ಮಾಡ್ಕೊಂಡು ಕುಡಿಬೋದು.
ನಾವು ಮಾಡಬೇಕು. ನಮ್ಮ ಲೆಕ್ಕದಲ್ಲಿ ಇದು ಮನೆಯಲ್ಲಿ ಏನೇನು ಇರ್ತದೆ ಅದು ಬೇಕಾದಂಗೆ ಕೊಬ್ಬರಿ ತುರಿ ಬೇಕಾದರೂ ಹಾಕ್ಕೋಬೋದು.
ಹ್ಮ್ ಹ್ಮ್ ಬೇಕಾದ್ರೆ ಹಾಕ್ಕೊಳ್ಬೋದು.
ಮತ್ತು ಬೇಕಾದ ಏನಾದರೂ ನಮ್ಗೆ ಗೋಡಂಬಿ ದ್ರಾಕ್ಷಿ ಬೇಕಾದರೂ ಹುರಿದು ಇದ್ರಾಗ ಆ್ಯಡ್ ಮಾಡಿಕೊಂಡು ಸಣ್ಣಗೆ ಕುಡ್ಕೊ ಅವರವರು ಇಷ್ಟು ಬಂದು ಆದಂಥ ರೀತಿಯಲ್ಲಿ ಮಾಡ್ಕೋಬಹುದು.
ಹ್ಮ್ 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 ಹಾಕ್ಕೊಳ್ಬೋದು, ಅವರವರಿಗೆ ಸಿಗುತ್ತೆ. ಓಕೆ, ಸರಿ. ಇನ್ನು ಖಾರ ಅಂಬ್ಲಿ ಮಾತ್ರ ಮಾಡೋದಕ್ಕೆ ಬಾಕಿ ಇರೋದಲ್ಲ?
ಖಾರ ಅಂಬ್ಲ ಬಾಕಿ ಇದೆ.
ಸರಿ ಸರಿ. ಖಾರ ಅಂಬ್ಲಿಗೆ ಏನೆಲ್ಲ ಪದಾರ್ಥಗಳು ಬೇಕು, ಹೇಗೆ ಮಾಡೋದು ಅದನ್ನು?
ಈ ಖಾರ ಅಂಬ್ಲಿಗೆ ಸ್ವಲ್ಪ ಸ್ವಲ್ಪ ಉಪ್ಪು ಕೊಡಿ, ಆಮೇಲೆ ಜೀರಿಗೆ, ಇದಿಷ್ಟು ಐಟಮ್ ಎಲ್ಲ ಕೊಡಿ.
ಹ್ಞೂ ಹ್ಞೂ ಇದಿಷ್ಟು.
ಮತ್ತು ಸ್ವಲ್ಪ ಮೊದಲು ಮಜ್ಜಿಗೆ ಕೊಟ್ಬಿಡಿ ನನಗೆ.
ಹ್ಞೂ ಹ್ಞೂ ಸೊ ಈ ಇರುವ ಪದಾರ್ಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಎಲ್ಲ ಅದಕ್ಕೆ ಹಾಕ್ಬಿಡೋದು ಅಷ್ಟೇ, ಹಸಿನೇ.
ಹಾಂ, ಹಾಕ್ಬಿಡೋದು. ಇದು ತಕ್ಕಾಗಿ ಹಸಿದೆ ಹಾಕಬೇಕದು.
ಹೌದಾ? ಓಕೆ.
ಓಕೆ, ಹಾಂ, ಸ್ವಲ್ಪ ಕೊಡಿ.
ಸೊ ಉಪ್ಪು.
ಈಗ ಉಪ್ಪು ಹಾಕ್ತಾಯಿದ್ದೀನಿ, ಸಿಂಪಲ್ಲಾಗಿ ಸರಳವಾಗಿ.
ಸೊ ಮಾಡೋದಕ್ಕೆ ಭಾರಿ ಸಿಂಪಲ್ ಆಗೇ ಇದೆ, ಸರಳ ರೀತಿಯಲ್ಲೇ. ಹ್ಞೂ ಹ್ಞೂ ಒಂದ್ಸತಿ ರಾಗಿ ರೆಡಿ ಮಾಡಿ ಇಟ್ಕೊಂಡ್ರೆ ಮತ್ತೆ ಇದನ್ನು ಆ್ಯಡ್ ಮಾಡೋದು ಅಷ್ಟೇ.
ಯಾಕಂದರೆ ಹೌದೌದು ಅಷ್ಟೇ. ಯಾಕಂದರೆ ಇದು ಯಾಕೆ ಮಾಡ್ತಾ ಇದ್ದೀನಂದರೆ ಇವತ್ತು ಬೇಗ ಬೇಗ ಅಡುಗೆ ಆಗೋಲ್ಲಲ್ಲ, ಅದಕ್ಕಿಂತ ತಾವು ಎಲ್ಲ ಹೊರಗಡೆ ಹೋಗೋರು ಇದನ್ನು ಬೇಗ ಸೇವಿಸ್ಕೊಂಡು ಹೋಗ್ಬೋದು ಅನ್ನೋ ಒಂದು ದೃಷ್ಟಿಯಿಂದ, ಮತ್ತು ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೆಯದು.
ಹ್ಞೂ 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 ಹೌದೌದು.
ಆಮೇಲೆ ಬೇಗ ದಿಢೀರ್ನೆ ಆಗುವಂಥ ಇತ್ತು.
ಹ್ಞೂ ಹ್ಞೂ ದಿಢೀರಾಗೋದು ನಾವು ಹೇಳ್ಕೊಡ್ಲೇಬೇಕು.
ಹಾಂ, ಹೌದು,
ಮತ್ತೆ ದಿಢೀರ್ ಅಂತ ಹೇಳಿ ಯಾವುದೇದೋ ರೆಡಿಮೇಡ್ ಇರೋ ತರುವಂಥದ್ದು ನೂಡಲ್ಸ್ ಅದೆಲ್ಲದಕ್ಕಿಂತ ಇದನ್ನು ಹೇಳ್ಕೊಟ್ರೆ.
ಇದು ಬೆಸ್ಟ್. ಇದು ಒಳ್ಳೇದಿದು.
ಹೌದು.
ನಾವು ಮನೆಯಲ್ಲೇ ಪ್ರಿಪೇರ್ ನಮ್ಮ ಕೈಯಾರನೇ ತಯಾರು ಮಾಡ್ಕೊಂಡಿರೋದ್ರೆ ನಮ್ಮ ಕಣ್ಣು ಮುಂದೆನೇ ಒಳ್ಳೆಯ ಆಹಾರವನ್ನು ಸೇವಿಸ್ತೀವಲ್ಲ ಅನ್ನುವಂಥ ಒಂದು ಇದು ಮನೋಭಾವನೆ ಇರುತ್ತೆ ನಮಗೆ.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹೌದು.
ಹೊರಗಡೆ ಏನೋ ತಿಂದ ಆರೋಗ್ಯವನ್ನು ಹಾಳು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಅದು ಪರಿಮಳಕ್ಕೆ.
ಈಗ ಕೊತ್ತಂಬರಿ ಸೊಪ್ಪಾ? ಓಕೆ, ಅದೊಂದು ಸ್ವಲ್ಪ ಪರಿಮಳಕ್ಕೆ. ಹ್ಞೂ ಹ್ಞೂ
ಮತ್ತು ಇದು ಕೂಡ ಡೈಜೆಷನ್ ಜಾಸ್ತಿ, ಒಟ್ಟಿಗೆ ಬೇಗ ಜೀರ್ಣ ಮಾಡಿಕೊಳ್ಳುವಂಥ ಒಂದಿದು.
ಹ್ಞೂ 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 ಹೌದೌದು.
ಇದು ಕೂಡ ಒಂದು ತಂಪನೆ, ಹಸಿದು ಒಳ್ಳೆಯದೇ.
ಹಸಿ ಈರುಳ್ಳಿ ಕೂಡ ಒಳ್ಳೆಯದೇ. ಸೊ ಜೀರಿಗೆ ಹಾಕ್ತಾ ಇದ್ದೀರಾ. ಜೀರಿಗೆ ಅಂತೂ ತುಂಬ ಒಳ್ಳೇದಲ್ವಾ, ಜೀರ್ಣಕಾರಿ.
ಜೀರಿಗೆ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಜೀರಿಗೆ ಅದನ್ನು ಕೂಡ ತಂಪು. ಆಮೇಲೆ ಅದು ಕೂಡ ಡೈಜೆಷನ್ ಆಗುತ್ತೆ. ಸ್ವಲ್ಪ ಜೀರಿಗೆ ಕೊಡಿ ಹಾಗೆ
ಹೌದು, ಜೀರ್ಣಕಾರಿ. ಪ್ರತಿದಿನ ಜೀರಿಗೆ ಸ್ವಲ್ಪ ಉಪಯೋಗಿಸ್ತಾ ಇದ್ರೆ.
ಉಪಯೋಗಿಸ್ತಾ ಇದ್ದರೆ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದಾಗುತ್ತೆ, ಆಮೇಲೆ ಅಲ್ಲಿಗೂ ಒಳ್ಳೆಯದು, ಎಲ್ಲ ರೀತಿಯಿಂದನೂ ಒಂದು ಒಳ್ಳೆಯ ಆರೋಗ್ಯನೂ ಕೊಡ್ತಾಯಿದೆ.
ಹ್ಞೂ ಹೌದು. ಹ್ಞೂ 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 ಹ್ಞೂ
ಹಾಗೆ ಸ್ವಲ್ಪ ಖಾರ, ಆಮೇಲೆ ಮಜ್ಜಿಗೆ ಕೊಟ್ಟುಬಿಡಿ.
ಹ್ಞೂ ಹ್ಞೂ ಖಾರದ ಪುಡಿ.
ಖಾರ ನಮಗೆ ಖಾರಕ್ಕೆ ಬೇಕಾದರೆ ಕೆಂಪುದು ಹಾಕ್ಕೋಬೋದು, ಅಥವಾ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಕೂಡ ಹಾಕ್ಬೋದು.
ಹ್ಞೂ ಹ್ಞೂ
ಇದಕ್ಕೆ ಇನ್ನೂ ವಿಶೇಷ ಅಂದರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಂಡು ಮಾಡೋ ಮುಂದೆನೇ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಿರೋದ್ರೆ ನಮಗೆ ಬೆಳ್ಳುಳ್ಳಿ ಹಾಕೋಬೋದು.
ಹ್ಞೂ ಬೆಳ್ಳುಳ್ಳಿ ಪೇಸ್ಟಾ? ಹ್ಞೂ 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 ಬೆಳ್ಳುಳ್ಳಿ ಉಪಯೋಗಿಸೋರು ಬೆಳ್ಳುಳ್ಳಿ ಹಾಕ್ಕೊಳ್ಬೋದು.
ಯಾಕಂದರೆ ಕೆಮ್ಮು ನೆಗಡಿ ಇದ್ದವರಿಗೆ ಇದು ಒಳ್ಳೆ ಇದಾಗುತ್ತೆ.
ಹ್ಞೂ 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 ಸರಿ. ಹ್ಞೂ ಬೇಕಾದಷ್ಟೇ ಖಾರ ತಿನ್ನೋರು ಖಾರ.
ಖಾರ ಅವರವರು ತಕ್ಕಾಗಿ ಬೇಕಾದಷ್ಟು ತಗೋಬೋದು.
ಸರಿ.
ನಂತರ ಮಜ್ಜಿಗೆ ಕೊಡಿ.
ಹ್ಞೂ ಇದು ಮಜ್ಜಿಗೆ ಅಂದರೆ ಸ್ವಲ್ಪ ನೀರಲ್ಲಿ, ಮೊಸರು ಬೇಡ, ಮೊಸರು ಅಥವಾ.
ಮಜ್ಜಿಗೆ ಅಂತಂದರೆ ಸ್ವಲ್ಪ ಮಜ್ಜಿಗೆನೇ ಇದನ್ನು ಮೊಸರನ್ನೇ ಕಟ್ಕೊಂಬಂದಿದ್ದೇನೆ.
ಹ್ಞೂ ಹ್ಞೂ ಇಷ್ಟ ಇಲ್ಲದಾದ್ರೆ ಇದು ಮಜ್ಜಿಗೆ ಹಾಕದೇ ಇದ್ರೂ ಹಾಗೇನು ತಿನ್ಬೋದಾ?
ತಿನ್ಬೋದು. ಯಾಕಂದರೆ ಇದನ್ನು ಯಾಕೆ ಹಾಕ್ತಾ ಇದ್ದೇನೆಂದರೆ ಇದು ಬೇಗ ಕೆಡಲ್ಲ, ಸ್ವಲ್ಪ ಸಾಯಂಕಾಲ ರಾತ್ರಿವರೆಗೂ ಚೆನ್ನಾಗಿರ್ತೈತೆ.
ಹ್ಞೂ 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 ಬೆಳಿಗ್ಗೆ ಮಾಡಿಬಿಟ್ಟು ಸಾಯಂಕಾಲ.
ಹಂಗಾಗಿ ನಾವು ಬೆಳಗ್ಗೆ ಮಾಡ್ಕೊಂಡು ಸಾಯಂಕಾಲವರೆಗೂ ಕುಡ್ಕೊತ ಇರ್ಬೋದು.
ಹ್ಞೂ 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 ಹ್ಞೂ
ಹೊರಗಡೆ ಒಯ್ದ್ರೂ ನಮಗೆ ಅನುಕೂಲ ಆಗುತ್ತೆ.
ಹ್ಞೂ
ಬರೀ ಗಂಜಿ ಒಯ್ದ್ರೆ ಏನಾಗುತ್ತೆ, ಬೇಗ ಹಾಳಾಗುತ್ತೆ.
ಹಾಳಾಗತ್ತೆ ಅನ್ನೋದ್ರಲ್ಲಿ ಈ ಹುಳಿ ಇರುತ್ತಲ್ಲ ಮಜ್ಜಿಗೆ, ಹುಳಿ ಅಂಶ ಇರೋದ್ರಿಂದ ಕೆಡೋದಿಲ್ಲ ಅಂತ.
ಹಾಂ, ಒಳಗುತ್ತೆ ಕಾಣುತ್ತೆ. ಆಮೇಲೆ ಮಾಡೋ ಮುಂದೆನೂ ಕೆಲವರು ಅಂಬ್ಲಿ ಜೊತೆಗೆ ಮಜ್ಜಿಗೆ ಹಾಕ್ಕೊಂಡು ಮಾಡ್ತಿರ್ತಾರೆ, ಮಾಡಿ ತೊಗೊಂಡು ಹೋಗ್ತಾ ಇರ್ತಾರೆ.
ಹ್ಞೂ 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 ಓಕೆ.
ಭಾಳ ಚೆನ್ನಾಗಿರುತ್ತೆ, ಹೊಟ್ಟೆಗೆ ಎಲ್ಲ ಇದೆ. ಈಗ ಒಂದು ಗ್ಲಾಸ್ ಕೊಡಿ.
ಹ್ಞೂ ಹ್ಞೂ ಓಕೆ.
ಸೊ ಇನ್ನೇನು ಬೇರೆ ಏನಾದರೂ ಈ ಥರ ಆರೋಗ್ಯದ ಅಡುಗೆ ಇನ್ನೇನು ಮಾಡ್ತೀರಾ ಮನೇಲಿ?
ಆರೋಗ್ಯ ದೃಷ್ಟಿಯಿಂದ ಈ ಥರನೇ ಆದಷ್ಟು ಹೊರಗಡೆ ತಿನ್ನಿಸ್ಬಾರ್ದು, ಮನೆಯಲ್ಲೇ
ಹ್ಮ್ ಹ್ಮ್. ಅಂದರೆ ಇನ್ಯಾವ ಥರ ಇನ್ನೇನು ಅಡುಗೆ ಮಾಡ್ತೀರಾ, ಇನ್ಯಾವ ಥರ ಏನಾದರೂ ಮಾಡ್ತೀರಾ ಅಂದರೆ ಅದರಿಂದ ಒಳ್ಳೇದು ಅನ್ನುವಂಥದ್ದು ರಾಗಿದೆ ಬೇರೆ ಏನಾದರೂ ತಿಂಡಿ ತಿನಿಸು ಅಂಥದ್ದೆಲ್ಲ ಮಾಡ್ತೀರಾ?
ಈ ಥರ. ರಾಗಿದೆ ನಾವೇನು ಮಾಡ್ತೀವಿ ಮನೆಯಲ್ಲಿ, ರಾಗಿದೇ ಒಂದಿಷ್ಟು ಒಂದು 3 kg ರಾಗಿ ತೊಗೊಂಡು ಅದನ್ನೆಲ್ಲ ತೊಳೆದಾಕಿ ಮೊಳಕೆ ಒಡೆಸಿ ಅದನ್ನೆಲ್ಲ ಹುರಿದು ಬಿಡ್ತೀವಿ ಚೆನ್ನಾಗಿ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಎಲ್ಲವನ್ನು ಒಂದೊಂದು ಪಾವು ಪಾವು kg ಅಂದರೆ ಕಾಲು ಕಾಲು kgನ ಗೋಧಿ, ಆಮೇಲೆ ಹೆಸರುಬೇಳೆ, ಉದ್ದಿನಬೇಳೆ, ಆಮೇಲೆ ಸಬ್ಬಕ್ಕಿ, ಈ ಥರ ಐಟಮ್ಸ್ನೆಲ್ಲ, ಕಡಲೆಬೇಳೆ ಇವೆಲ್ಲ ಹುರಿದು ಅದ್ರ ಜೊತೆಗೆ ಕೂಡಿಸ್ಕೊಂಡು ನಾವು ಗಿರಣಿಗೆ ಹಾಕ್ಸ್ಕೊಂಬಂದ್ಬಿಡ್ತೀವಿ.
ಹ್ಮ್ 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 ಹ್ಮ್.
ಅದನ್ನ ಹಿಟ್ಟು ಹಾಕ್ಸ್ಕೊಂಬರ್ತೀವಿ.
ಹಿಟ್ಟು ಹಿಟ್ಟು ಮಾಡೋದು. ಹ್ಮ್ ಹ್ಮ್ ಹ್ಮ್
ಅದನ್ನು 2 ತಿಂಗಳವರೆಗೂ ಇರುತ್ತೆ. ಮನೆಯಲ್ಲಿ ಎಲ್ಲರಿಗೂ ನಮಗೆ ರಾಗಿ ಸಿಹಿ ಬೇಕಾದ್ರೆ ಸಿಹಿ ಮಾಡ್ಕೋಬೋದು, ಖಾರ ಇದೇ ಥರ
ಹ್ಮ್ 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 ಹ್ಮ್. ಇದೇ ಥರ ಆಂಬ್ಲಿ ಥರ ಮಾಡೋದು. ರಾಗಿ ಜೊತೆ ಬೇರೆ ಅಂಶನೂ ಒಂದು ಒಳ್ಳೆಯ ವಿಟಮಿನ್ಸ್ ಎಲ್ಲ ಸಿಗತ್ತೆ ಅಲ್ವಾ?
ಒಂದು ಒಳ್ಳೆಯ ಅಂಶ, ಎಲ್ಲ ಹಿಟ್ಟಿನ ದಿನಸೆಲ್ಲ ಸಿಕ್ಕಿಬಿಡುತ್ತೆ, ಈಸಿಯಾಗಿ ಡೈಜೆಷನ್ ಆಗುತ್ತೆ, ಯಾವುದೇ ರೀತಿಯಲ್ಲಿ ಹೊಟ್ಟೆಗೆ ಯಾವುದೇ ಥರ ತೊಂದರೆ ಕೊಡಲ್ಲ ನಮಗೆ ಅನ್ನೋದು ದೃಷ್ಟಿಯಿಂದ.
ಓಕೆ. ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್. ತೊಂದರೆ ಇರೋದಿಲ್ಲ. ಹ್ಮ್ ಹ್ಮ್. ಅಟ್ಲೀಸ್ಟ್ ದಿನ ಅಲ್ದಿದ್ರು ಅಪರೂಪಕ್ಕಾದ್ರೂ ನಾನು ಹೇಳೋದಾದ್ರೆ ಇದನ್ನ ಮಾಡ್ಕೊಳ್ಳೇಬೇಕು. ಅಟ್ಲೀಸ್ಟ್ 2 ದಿನಕ್ಕೆ 3 ದಿನಕ್ಕೆ ಒಂದ್ಸಲ ಮಾಡಿದ್ರೆ ತುಂಬಾ ಒಳ್ಳೇದು.
ಅಲ್ಲ, ಡೈಲಿ ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು.
ಹ್ಮ್ ಹ್ಮ್
ಇದನ್ನು ಸ್ವಲ್ಪ ಜಾಸ್ತಿ ಈಗಿನ ಜನ್ರೇಷನ್ ಜಾಸ್ತಿ ಇದನ್ನೇ ಯೂಸ್ ಮಾಡಿದ್ರೆ ಒಳ್ಳೆಯದು ಅಂತ ನಾನು ಹೇಳ್ತಾ ಇದ್ದೀನಿ ಆದಷ್ಟು.
ಹ್ಮ್ ಹ್ಮ್. ಓಕೆ, ಸರಿ. ಎಲ್ರಿಗೂ ಇದೊಂದು ನೀವು ಕೊಟ್ಟಿರೋ ಮೆಸೇಜ್ ಎಲ್ಲರೂ ಅರ್ಥ ಮಾಡ್ಕೊಳ್ಳೇಬೇಕು. ಇಂಥ ಸಿಂಪಲ್ ರೆಸಿಪಿ ನೀವು ಹೇಳಿದ್ದೀರಾ, ಮಾಡ್ಕೊಂಡು ದಿನ ಸೇವನೆ ಮಾಡಿ ಅನ್ನೋದಂತೂ ನಾವು ಹೇಳ್ತೀವಿ.
ಹೌದು, ಕರೆಕ್ಟ್.
ಸೊ ಈಗ ರೆಡಿನ ಹಾಗಾದ್ರೆ?
ಈಗ ರೆಡಿ ಆಗಿದೆ. ಒಂದು ಟ್ರೇ ಕೊಡಿ ಸ್ವಲ್ಪ.
ಹಾಂ, ಟ್ರೇ ಬೇಡ ಬಿಡಿ, ಹಾಗೇನೆ ರುಚಿ ನೋಡ್ಬೋದು. ಹ್ಮ್ ಹ್ಮ್ ಹ್ಮ್.
ಓಕೆ ಓಕೆ, ಸ್ವಲ್ಪ ವಿಭೂತಿ ಕೊಡಿ ಹಾಗೆ.
ಓಕೆ. ಸೊ ಬಸವ ಧರ್ಮದಲ್ಲಿ ಒಂದು ವಿಭೂತಿ ಒಂದು ಹಾಕೋದ್ರಲ್ಲಿ ಒಂದು ಪ್ರಸಾದ ಆಗುತ್ತೆ ಅಂತ ಹೇಳ್ತಾರಲ್ವಾ ಒಂದು?
ಹೌದೌದು, ಪ್ರಸಾದ ಆಗುತ್ತೆ. ಯಾಕಂದರೆ ವಿಭೂತಿಯಲ್ಲಿ ಅನೇಕ ವೈಜ್ಞಾನಿಕ ಗುಣಗಳಿರೋದ್ರಿಂದ ಸ್ವಲ್ಪ ಪೂಜ್ಯ ಭಾವನೆಯ ಪೂಜ್ಯನೀಯ ವಸ್ತುವಾಗಿ ನೋಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್. ಓಕೆ.
ಆಮೇಲೆ ಇದರಲ್ಲಿ ಈ ಒಂದು ಆಹಾರದಲ್ಲಿ ಎಲ್ಲೇ ಹೋದ್ರೂ ಪಾಯ್ಸನ್ ಆಗಲಿ ಬಿಡಂತ ಕೆಲವರು ವಿಭೂತಿನೇ ಹಿಂದೆ ಇಟ್ಕೊಂಡಿರ್ತಾರೆ. ಅಂದರೆ ಒಳ್ಳೆ ವಿಭೂತಿ ಅಂದರೆ ಸಗಣಿಯಿಂದ ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಅಲ್ಲಿ ಏನಾದರೂ ಹೊರಗಡೆ ಆಹಾರ ತಿನ್ನಬೇಕಾದ್ರೆ ಸ್ವಲ್ಪ ಅದು ನಮಗೆ ಯಾವುದೇ ಥರ ಪರಿಣಾಮ ಬೀರದೇ ಇಲ್ಲ ಅನ್ನೋಗೋಸ್ಕರ ಆ ವಿಭೂತಿಯನ್ನು ತಟ್ಟೆಗೂ ಒರೆಸ್ಕೊಂಡು ಅಥವಾ ಓಂಕಾರದಲ್ಲಿ ಷಟ್ಕೋನದಲ್ಲಿ ಬರ್ಕೊಂಡು ಆಮೇಲೆ ಅದನ್ನು ಪ್ರಸಾದವನ್ನು ಇದು ಹಾಕ್ಕೊತಾರೆ, ಹಾಕ್ಕೊಂಡು ಊಟ ಮಾಡ್ತಾರೆ.
ಹ್ಮ್ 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 ಹ್ಮ್. ಓಕೆ. ಹ್ಮ್ ಹ್ಮ್.
ಅದು ಕುಡಿ ಹೌದೌದು, ಇದಾಗುತ್ತೆ, ನಮ್ಮ ಗುಣ ಇರುತ್ತೆ.
ಅದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಾ, ಆ್ಯಂಟಿಸೆಪ್ಟಿಕ್ ಎಲ್ಲ ಒಂದೊಂದು ಒಳ್ಳೆಯ ಈ ಗುಣ ಇರುತ್ತೆ ಅಂತ. ಓಕೆ, ಸರಿ.
ಯಾಕಂದರೆ ಇದು ಒಳ್ಳೆಯ ವಿಭೂತಿದು ಕೂಡ ಒಳ್ಳೆಯ ರೋಗವನ್ನು ನಿವಾರಣೆ ಮಾಡ್ತಕ್ಕಂಥ ಒಂದು ಭಸ್ಮ ಆ ರೀತಿಯಿಂದ ಹಾಕ್ತಾ ಇದ್ದಾರೆ.
ಹ್ಮ್ ಹ್ಮ್. ಓಕೆ, ಸರಿ. ಹ್ಮ್ ಹ್ಮ್.
ಈಗ ಟೇಸ್ಟ್ ನೋಡಿ.
ಓಕೆ, ಖಂಡಿತವಾಗ್ಲೂ ನೋಡ್ತೀನಿ.
ಓಕೆ,
ಸೊ ನೀವು ಹೇಳಿದ್ರಿ ಫಸ್ಟು ಸಿಹಿದು ನೋಡಿ ಅಂತ.
ಸಿಹಿದು ನೋಡಿ, ಸಿಹಿ.
ಹ್ಮ್ ಹ್ಮ್. ತುಂಬ ರುಚಿಯಾಗಿದೆ ಅಮ್ಮ, ತುಂಬ ಅದ್ಭುತವಾಗಿದೆ. ನಾನೇನೋ ರಾಗಿಯಲ್ಲಿ ಏನೂ ಹಾಕೇ ಇಲ್ವಲ್ಲ, ಒಂದು ಇಷ್ಟೊಂದು ಸಿಂಪಲ್ ಆಗಿ ಇಷ್ಟೊಂದು ಟೇಸ್ಟ್ ಮಾಡ್ಬೋದು ಅಂತ ಇವತ್ತೇ ಗೊತ್ತಾಗಿದ್ದು. ಅಷ್ಟು ಚೆನ್ನಾಗಿದೆ ನಿಜವಾಗ್ಲೂ.
ಹೌದು, thank you.
ಒಂದು ಲೋಟ ಆರಾಮದಲ್ಲಿ ಕುಡಿಬೋದು. ಆ ಕಾಫಿ ಟೀಗಿಂತ ಸಾಯಂಕಾಲ ಏನೋ ಆಫೀಸಿಂದ ಹೋಗಿರ್ತೀವಿ ಎಲ್ಲರೂ ಮನೇಲಿ, ಒಂದು ಈಸಿ ಕೂಡ ಮಾಡೋದಕ್ಕೆ.
ಕುಡಿಬೋದು. ಹೌದು, ಅದೇ
ಆಫೀಸಿಂದ ಮನೆಗೆ ಹೋಗಿ ಮಾಡಿ ಕುಡಿದ್ಬಿಡ್ಬೋದು. ತುಂಬ ರುಚಿಯಾಗಿದೆ,
ಇದನ್ನು ರುಚಿ, ಇದನ್ನು ಅಭ್ಯಾಸ ಮಾಡಿಬಿಟ್ರೆ ಹೊರಗಡೆ ಪೆಪ್ಸಿ ಏನೇನು ಕೆಮಿಕಲ್ಸ್ ಇರ್ತಲ್ಲ, ಆ ಪಾನೀಯ ಏನು ಬೇಕಾಗಿಲ್ಲ.
ಏನು ಬೇಡ, ನಿಜವಾಗ್ಲೂ ಚೆನ್ನಾಗಿದೆ. ಮತ್ತೆ ತುಪ್ಪ ಹಾಕಿದ್ದೀರಲ್ಲ, ಒಳ್ಳೆ ಘಮ ಇದೆ.
ಹೌದು
ಒಂಚೂರು ತುಪ್ಪ ಹಾಕೊಂಡು ತಿಂದರೆ ಮತ್ತೇನು ಬೇಡ.
ಹೌದು,
ಅದಂತೂ ಬೇರೆ ರುಚಿ ಅದು. ಈರುಳ್ಳಿ ಹಸಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಜೀರಿಗೆ ಎಲ್ಲದರದ್ದು ಒಂದು ಸಮ್ಮಿಶ್ರಣ ಇದೆ. ತುಂಬ ಚೆನ್ನಾಗಿದೆ. ಊಟ ಮಾಡಿ ಸ್ವಲ್ಪ ಊಟ ಕಡಿಮೆ ಮಾಡ್ಕೊಂಡು ಇದನ್ನ ಮಧ್ಯಾಹ್ನ ನನ್ಗನ್ಸುತ್ತೆ ಕುಡಿದ್ರೆ ತಂಪು, ಆರಾಮದಲ್ಲಿ ಏನದು ಎನರ್ಜಿ ಡ್ರಿಂಕ್ ಅಂತ.
ಏನಾಯ್ತು?
ಬೇರೆ ಏನೇನೋ ರೆಡಿಮೇಡ್ ಎನರ್ಜಿ ಡ್ರಿಂಕ್ಗಿಂತ ಇದನ್ನು ಖಂಡಿತವಾಗ್ಲೂ ಮಾಡಿಕೊಂಡು ದೊಡ್ಡವರು ಚಿಕ್ಕವರು ಎಲ್ಲರೂ ಅದನ್ನು ಸೇವನೆ ಮಾಡಲೇಬೇಕು ಅಂತ ನನ್ನ ಅಭಿಪ್ರಾಯ.
ಹೌದು,
ತುಂಬ ಚೆನ್ನಾಗಿ ಮಾಡಿದ್ದೀರಮ್ಮ ಇವತ್ತು. ನಮಗೆ ನಿಮ್ಮ ಏನದು ವಚನದ ಬಗ್ಗೆ, ಕಾವ್ಯದ ಬಗ್ಗೆ ನೀವು ಪರಿಚಯ ಮಾಡಿಕೊಟ್ಟಿದ್ದೀರಾ. ಹಾಗೆ ಎರಡು ಏನದು ಹೊಸ ರುಚಿಯನ್ನು ಮತ್ತು ಆರೋಗ್ಯ ಭರಿತವಾದ ಎರಡು ನೀವು ಹೊಸ ರುಚಿಯನ್ನು ನಮಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ತಮಗೂ ಶರಣು ಶರಣಾರ್ಥಿ. ಈ ಒಂದು ಖಾನಾವಳಿ ಕಾರ್ಯಕ್ರಮಕ್ಕೆ ನನ್ನನ್ನು ಇಲ್ಲಿಂದ ಬರಮಾಡಿಕೊಂಡು ನನ್ನಿಂದ ಈ ಒಂದು ಅಡುಗೆಯನ್ನು ಮಾಡುವಂಥ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲ ಸಿಬ್ಬಂದಿಗಳಿಗೆ ನಾನು ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತೇನೆ. ಶರಣ.
ನೋಡಿದ್ರಲ್ಲ ವೀಕ್ಷಕರೇ, ಖಾನಾವಳಿಯ ಎರಡು ಹೊಸ ರುಚಿಗಳನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ನೀವು ಕೂಡ ತಪ್ಪದೆ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.